Hi friends, welcome to my channel ನಿಮ್ಮ ಮನೆ ಮಗಳು ಶಿಲ್ಪಾ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದೇವ್ರಿ. ಇವತ್ತು ಬೆಳಗ್ಗಿನಿಂದ ಲಾಗ್ ಚಾಲೂ ಮಾಡಾಕತ್ತಾನ ನೋಡ್ರಿ. ಇವತ್ತು ಬೇಗ ಎದ್ದವ್ರಿ. ಶನಿವಾರ, ಇವತ್ತು ಕಡೆ ಶನಿವಾರ ಅಲ್ರಿ ಶ್ರಾವಣದ. ಹಾಗಾಗಿ ಹನುಮಪ್ಪಗೆ ಕುಂಕುಮ ಪೂಜೆ ಅಭಿಷೇಕ ಮಾಡಿಸ್ತೇವ್ರಿ ವರ್ಷಾನ. ಇವತ್ತು ಮಾಡ್ಸಾಕತ್ತವ್ರಿ. ಹಾಗಾಗಿ ಬೇಗ ಎದ್ದು ಮಾಡಿಸಿ ಆಫೀಸ್ಗೆ ಹೋಗ್ಬೇಕಲ್ರಿ. ಹಾಗಾಗಿ ರಜೆಸಿಲ್ಲ, ಹಾಗಾಗಿ ಬೇಗ ಎದ್ದು ರೆಡಿ ಆಗಕತ್ತಾವ ನೋಡ್ರಿ. ಈಗಿನ ಸುಮಂತ್ ಇದ್ದಾನ, ಅವ್ನು ಜಳಕ ಮಾಡಿಸ್ಬೇಕು. ಏನು ಇವತ್ತಿನ ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾನೆ ಬನ್ನಿ ಫ್ರೆಂಡ್ಸ್. ಮೊದಲು ಪೂಜೆ ಸಾಮಾನಕ್ಕೆ ರೆಡಿ ಮಾಡ್ಕೊತಾನೆ ರೀ. ಅಲ್ಲಿ ಎಲ್ಲ ಕೊಟ್ಟಿರ್ತೇವೆ, ಆದರೆ ಏನು ಹೋಗೋದಂತ ವರ್ಷ ಮಾಲೆ ಅವನು ತಗೊಂಡು ಹೋಗಿರ್ತಾನೆ ರೀ. ಹಾಗಾಗಿ ಈ ವರ್ಷ ಅದನ್ನ ತಗೊಂಬಂದನ್ರಿ. ಹಾಗಾಗಿ ಅಷ್ಟು ರೆಡಿ ಮಾಡ್ಕೊತಾನೆ ನೋಡಿರಿ. ಹ್ಞೂ ವರ್ಷ ಹೋಗ್ತಿದ್ವಲ್ಲ ಅದ ಗುಡಿನ, ವರ್ಷ ಹೋಗ್ತಿದ್ವಿ ಅಂತ ಹೇಳಲ್ಲ. ಬೌಡೆ
ಸಣ್ಣ
ಹಂಗ್ಯಾಕಂತೀವ, ಮಾತಾಡಕ ಬರಲ್ಲ ನೋಡ್ರಿ ಸುಮಂತ್. Hi friends, good morning.
hi friends. ಮಾಡಬಾರ್ದು ಹಂಗೆ ಮಾತಾಡಿದ್ರೆ ಹುಚ್ಚ.
ಹ್ಞೂ
ಚಂದ ನೋಡ ಮಾತಾಡಕ್ ಬರಲ್ಲ ಅಂತ. ತಕೊಂಡ್ರೆ ಎಣ್ಣೆ ಆಗ್ಬೇಕ ಅಮ್ಮ. ಏನಾದ್ರು ಕೂಡ ನೀನು ಸುಮಣ ಏನಾರ ಅಂತ ಹಿಡಿಯೋದು ಏನು ಬಿಡ್ತಾನೆ ಈಗ.
ಚಾ ಮಾಡ್ಬರು.
ಹ್ಞೂ ಹೊತ್ತಾಕತ್ತಪ್ಪ, ಆಫೀಸ್ಗೆ ಹೋಗ್ಬೇಕ.
ಸಾಲಿ.
ಹ್ಞೂ
ಅಲ್ಲೇ.
ಇದು ಸುಮಂತ್ ರೆಡಿ ಆದ. ಸುಮಂತನ ರೆಡಿ ಮಾಡಿ ಕಂಕಣ ಕಟ್ಕೊಳಕತ್ತಾನ ನೋಡ್ರಿ. ಮತ್ತು ಈಗ ಇಲ್ಲೇ ಕಟ್ಕೊಂಡ ಹೋಗಿ ಎಲ್ಲ ಎಲ್ಲ ಇಲ್ಲೇ ರೆಡಿ ಮಾಡ್ಕ್ಯಂಡು ಹೋಗ್ಬಿಡ್ತಾವ್ರಿ. ಇಪ್ಪಟ ಪೂಜೆ ಮಾಡ್ಬೇಕ್ರಿ. ಎಲ್ಲ ಕಂಕಣ ಒಂದು ಕಟ್ಟಿದ್ರೆ ಎಲ್ಲ ರೆಡಿ ಆತ್ರಿ. ಇಪ್ಪಟ ಪೂಜೆ ಮಾಡಕ್ಕೆ ಹೋಗ್ತಾನೆ ನೋಡ್ರಿ. ನೋಡ್ರಿ ಸುಮಂತನ ರೆಡಿ ಮಾಡಿದ್ವಿ. ಈಗ ನಾವು ರೆಡಿ ಆದ್ವಿ ಅಲ್ರಿ. ಮೊದಲು ಮನೆ ದೇವ್ರಿಗೆ ದೀಪ ಹಚ್ಚಿ ಹೋಗ್ಬೇಕಲ್ರಿ. ಎಷ್ಟು ಬೆಳಗ್ಗೆ ಎದ್ದು ಇಲ್ಲಿವರೆಗೆ ಎಲ್ಲ ರೆಡಿ ಮಾಡ್ಕೊಂಡು ಇಷ್ಟೊತ್ತು ಆತು ನೋಡ್ರಿ. ಇಪ್ಪಟ ದೀಪ ಹಚ್ಚಿ ಹೋಗಿ ಅಲ್ಲೇ ಆಂಜನೇಯನ ಗುಡಿಗೆ ಹೋಗಿ ಅಲ್ಲೇ ಅಭಿಷೇಕ ಮಾಡಿರ್ತಾರಲ್ರಿ, ಮಾಡಿಸ್ಕೊಂಡು ಬಂದು ಆಮೇಲೆ ಆಫೀಸ್ಗೆ ಹೋಗ್ಬೇಕು ನೋಡ್ರಿ.
ಅಕ್ಕವ್ರು ಕರೆದ್ರ ನಿನ್ನ?
ಮತ್ತು ಸುಮಂತಂದು ಇವತ್ತು ಸ್ಕೂಲ್ ರಜೆ ಇಲ್ರಿ.
ಇವತ್ತು ಅವಂದು ಸ್ಕೂಲ್ ಐತ್ರಿ, ಮತ್ತು ಹೋಗಿ ಅವನು ಬಿಟ್ಟು ಬರ್ಬೇಕ್ರಿ. ಹಾಗಾಗಿ ಎಂಟೂವರೆ ಆಗ್ತೈತಿ, ಬಸ್ ಲೇಟ್ ಆಗ್ತೈತಲ್ರಿ. ಹಾಗಾಗಿ ಇವಾಗ ದೀಪ ಹಚ್ಚಿದ್ವಲ್ರಿ, ಈ ಪಟ ದೇವಸ್ಥಾನಕ್ಕೆ ಹೋಗ್ಕವಿ ನೋಡ್ರಿ. ಚಿನ್ನಿಮ್ಮ ಇನ್ನೂ ಮಲ್ಕೊಂಡಾಳ್ರಿ. ಅವಳನ್ನ ಅವನ್ನ ಬಿಟ್ಟು ಹೋಗ್ಕವ್ರಿ. ಮತ್ತು ಇಷ್ಟು ಬೇಗ ಎದ್ದು ಅವಳಿಗೆ ಜಳಕ ಮಾಡಿಸಿ ಕರ್ಕೊಂಡು ಹೋದ್ರೆ ಮತ್ತು ಲೇಟ್ ಆಕತ್ತಲ್ರಿ.
ಮುಗೀತ ಮುಗೀತ
ಹಾಗಾಗಿ ಚಿನ್ನಿಮ್ಮನ ಬಿಟ್ಟು ನಾನು ಸುಮಂತ ಅವ್ರ ಅಪ್ಪಾಜಿ ಹೋಗಿ ಮಾಡಿಸ್ಕೊಂಬರ್ತೇವೆ ರೀ. ಹಾಗಾಗಿ ಚಿನ್ನಿಮ್ಮ ಇನ್ನೂ ಮಕ್ಕಂದಾಳ ನೋಡ್ರಿ. ಈ ಪಟ ಮುಗೀತಲ್ರಿ ದೇವ್ರ ಪೂಜೆ ಆಯಿತು.
ಮುಗೀತು ಮುಗೀತು.
ಇವಾಗ ಹೋಗ್ತೇವ್ರಿ, ಲೇಟ್ ಆಗ್ತೈತಿ. ಮತ್ತು ಬಂದು ನಾಷ್ಟ ಮಾಡಿ ಮತ್ತು ಆಫೀಸ್ಗೆ ಹೋಗ್ಬೇಕಲ್ರಿ, ಅದಕ್ಕೆ.
ಆರ್ ಕಾಣಂಗಿಲ್ಲ, ರೋಡ್ ಕಾಣ್ತೈತಿ, ಅದು ಕಾಣಂಗಿಲ್ಲ.
ಹ್ಞೂ
ಕಾಣ್ತ ಕಾಣ್ತ.
ಮನೆ ಪೂಜೆ ಆತು, ಈ ಪಟ ದೇವಸ್ಥಾನಕ್ಕೆ ಹೋಗ್ಕವ್ರಿ. ಬಿಡು ಸಾಕು. ನಾನು ಅಲ್ಲೇ ದೇವ್ರಿಗೆ ದೀಪ ಹಚ್ಚಾಕತ್ತಿದ್ರಿ ನೋಡ್ರಿ. ನಮ್ಮ ಸುಮಂತ್ ಅಲ್ಲಿ ಗ್ರೌಂಡ್ ಐತ್ರಿ, ಆಟ ಆಡಕತ್ಬಿಡೋಣ, ಖುಷಿ ಬಂದ್ಬಿಟ್ಟೈತ್ರಿ ಅವಂಗೆ. ಹಾಗಾಗಿ ಆಟ ಆಡಕತ್ತಾನ ನೋಡ್ರಿ. ತಗೊಂಡು ಹೋಗಿದ್ವಲ್ರಿ ಎಣ್ಣೆನ, ಈ ಥರ ದೀಪ ಅಲ್ಲೇ ಹೊರ್ಗೆ ಐತಲ್ರಿ, ಹಾಗಾಗಿ ಹಚ್ಚಾಕತ್ತಿದ್ದೆ ಎಣ್ಣೆ ದೀಪನ. ಹಿಂಗೆ ಓಡ್ತಾನೆ ನೋಡ್ರಿ, ಹಿಂಗೆ ಹೋದಲ್ಲಿ.
ನಾವು ಮಮ್ಮಿ.
ದೇವ್ರಿಗೆ ಹೋಗಿ ಬಂದ್ವಿ ರೀ. ಇಪ್ಪಟ ಆಫೀಸ್ಗೆ ಹೋಗ್ಬೇಕಲ್ರಿ, ಹಾಗಾಗಿ ನಾಷ್ಟ ಮಾಡ್ಬೇಕಲ್ರಿ. ಹಾಗಾಗಿ ಇಡ್ಲಿ ಮಾಡೇವ್ರಿ. ಇಡ್ಲಿ ನಾಷ್ಟ ಮಾಡಿ ಆಫೀಸ್ಗೆ ಹೋಗ್ತಾನೆ ನೋಡ್ರಿ. ಇಡ್ಲಿ ರೆಡಿ ಆಗ್ಯಾವು. ಹಿಟ್ಟು ಇಪ್ಪಟ್ಟಿನ ತೆಗೆದು ನಾಷ್ಟ ಮಾಡಿದ್ರೆ ಮುಗೀತು. ಇವಾಗ ಚಹಾ ಕುಡಿದ್ರಿ, ಆಮೇಲೆ ಕೆಲ್ಸದ್ದು ನೋಡ್ತೇವ್ರಿ ಏನಾಗೈತೆ ಅಂತ ನೋಡ್ರಿ. ಬರ್ರಿ ನೋಡ್ರಿ, ಸುಮಂತ್ ಓದ್ಕೊಳಕತ್ತಾನ. ಇವತ್ತಿನ ನೋಡ್ರಿ ಸುಮಂತಂದು. ಹ್ಞೂ
ಏಯ್, ಹಾಲು ಒಂದಿಟ್ಟು ತೆಗಿ ಅಂತ.
ಆಫೀಸಿಂತ್ರ ಬಂದ್ರಿ. ಸುಮಂತನು ಹೋಮ್ವರ್ಕ್ ಅಥವಾ ಬೆಳಗ್ಗೆ ಎಲ್ಲ ಪೂಜೆನೂ ಮುಗಿಸಿದ್ವಿ. ಇವತ್ತಿಂದು ಲಾಗ ಸಂಕ್ಷಿಪ್ತವಾಗಿ ನಿಮಗೆ ತೋರ್ಸಾಕತ್ತನ್ರಿ. ನಾವು ಭಾಳ ದಿನ ಆಗಿತ್ತು ರೀ ಹೊರಗೆ ಹೋಗಿ ಊಟನ ಮಾಡಿದ್ದಿಲ್ಲ. ಹಾಗಾಗಿ ಇವತ್ತು ಪೂಜೆ ಡಾಬಾ ಅಂತ ಅಲ್ಲಿ ಹೊಂಟೇವಿ ನೋಡ್ರಿ ಊಟಕ್ಕೆ, ಇಲ್ಲೇ ರಾಣೆಬೆನ್ನೂರಲ್ಲಿ.
ಮಡ್ಕೆ ನಿಂಬೆ ಹೆಂಗೆ ಕುತ್ಕೊಂಡಾಳ ನೋಡಿರಿ. ಊಟಕ್ಕೆ ಆರ್ಡ್ರ್ ಮಾಡೇವ್ರಿ, ಇನ್ನೂ ಸರ್ವ್ ಮಾಡಿಲ್ಲ ಅವರು. ನಾವು ಇವತ್ತು ಊಟಕ್ಕೆ ಇದು ಡಾಲು, ಮಡ್ಕಿ ಡಾಲು, ಕಾಜು ಮಸಾಲ, ತಂದೂರಿ ರೊಟ್ಟಿ ಮತ್ತು ಮಸಾಲ ರೈಸ್ ಹೇಳೇವ್ರಿ ಒಂದು. ನೋಡಿರಿ, ಇನ್ನೂ ಬಂದಿಲ್ಲ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.